ಇದು ಒಂದು ಪ್ಲೇಟ್ 4 ಉಂಡೆ ಬರುತ್ತೆ.
ಏನ್ ಸರ್?
ಕೈಮಾ ಮಟನ್ ಅಲ್ಲಿ ಕೈಮಾ ಹಾಫ್ ಕೊಡ್ತೀವಿ ಸರ್.
ಓಕೆ.
ಒಂದು ಪ್ಲೇಟ್ ಅಂದ್ರೆ 4 ಉಂಡೆ ಬರುತ್ತೆ ಸರ್.
ಓಕೆ.
ಹಾಫ್ ಪ್ಲೇಟ್ ಅಂದ್ರೆ ಎರಡು ಉಂಡೆ ಬರುತ್ತೆ ಸರ್.
ಹಾಂ ಸರ್.
ಚಿಕನ್ ಅಲ್ಲಿ ಕಬಾಬ್ ಹೆಂಗೆ ಹಾಫ್ ಅಂದ್ರೆ ಮಟನ್ ಅಲ್ಲಿ ಕೈಮಾ ಒಂದು ಹಾಫ್ ಆಗಿ
ಕೈಮಾ ಉಂಡೆ. ಸರ್, ಮಟನ್ ಕೈಮಾ ಉಂಡೆಗೆ ಅಂದ್ರೆ ಏನೋ ಮಸಾಲೆ ಯೂಸ್ ಮಾಡ್ತೀರಾ? ಆಲ್ರೆಡಿ ಮಸಾಲೆ?
ಮಾಮೂಲಿ ಸರ್, ನಮ್ಮ ಕೈಮಾ ಕುರ್ಮಾ ಅಂದ್ರೆ ಬಂದು ಸಾಂಬಾರ್ ಟೈಪಲ್ಲೇ ಬರುತ್ತೆ ಸರ್ ಅದು. ಫ್ರೈ ಬೇಕು ಅಂದ್ರೆ ಅದನ್ನ ಮಸಾಲ ಫ್ರೈ ಮಾಡ್ಕೊಡ್ತೀವಿ, ಅಥವಾ ಡ್ರೈ ಬೇಕು ಅಂದ್ರೆ ಪೆಪ್ಪರ್ ಡ್ರೈ ಮಾಡ್ಕೊಡ್ತೀವಿ.
ಅಂದ್ರೆ ಆಲ್ರೆಡಿ ರೆಡಿ ಇರುತ್ತೆ ಅದನ್ನ.
ಕೈಮಾ ನಾವು ರೆಡಿ ಮಾಡಿ, ನಾವು ಅಂದ್ರೆ ಮಟನ್ ಬಂದ ತಕ್ಷಣ ರೆಡಿ ಮಾಡಿ ನಾವು ಕೈಮಾ ಸಾಂಬಾರ್ ಮಾಡ್ತೀವಲ್ಲ ಸರ್, ಮಾಮೂಲಿ ಮಟನ್ ಸಾಂಬಾರು, ಮಟನ್ ಪೀಸ್ ಹಾಕೋದು, ಕೈಮಾ ಹಾಕ್ಬಿಟ್ಟು ಕೈಮಾ ಸಾಂಬಾರ್ ಅಂತ ಮಾಡ್ಕೊಡ್ತೀವಿ.
ಹಾಂ ಹಾಂ.
ನೋಡಿ ಸ್ನೇಹಿತರೆ, ಇಲ್ಲಿ ಮಟನ್ ಕೈಮಾ ಉಂಡೆ ಆಲ್ರೆಡಿ ರೆಡಿ ಆಗಿದೆ. ಹಾಗೆ ಕಸ್ಟಮರ್ ಸರ್ವಿಸ್ ಕೂಡ ಹೋಗ್ತಾ ಇದೆ. ಇಲ್ಲಿ ಘಮ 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 ಸ್ಮೆಲ್ ಬರ್ತಾ ಇದೆ. ಟೇಸ್ಟ್ ಕೂಡ ಬಂಪರ್ ಆಗಿರ್ಬೋದು. ಒಂದ್ಸಾರಿ ಬಂದು ಟೇಸ್ಟ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ನಾಟಿ ಕೋಳಿ ಚಿಕನ್ ಬಿರಿಯಾನಿ. ರಾಜಣ್ಣ ಮಿಲ್ಟ್ರಿ ಹೋಟೆಲ್ ನಾಟಿ ಕೋಳಿ ಚಿಕನ್ ಬಿರಿಯಾನಿ ಟೇಸ್ಟ್ ಮಾತ್ರ ಸೂಪರಾಗಿರ್ಬೋದು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಬಂದು ಒಂದು ಸರಿ ಟೇಸ್ಟ್ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕಂದರೆ ನಾನಂತೂ ಟೇಸ್ಟ್ ನೋಡಿಲ್ಲ. ನೀವು ಆದರೂ ಬಂದು ಯಾವಾಗಾದರೂ ಈ ಕಡೆ ಹೋದರೆ ರಾಜಣ್ಣ ಮಿಲ್ಟ್ರಿ ಹೋಟ್ಲಿಗೆ ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.
ಬೆಳಗ್ಗೆ 11 ಗಂಟೆಗೆ ಬಂದ್ರೆ ಮುದ್ದೆ, ಮಟನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ, ಕೈಮಾ, ಚಪಾತಿ, ಪರೋಟ ಎಲ್ಲ ಸಿಗುತ್ತೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್ ನಿಮ್ಮ ಹೋಟ್ಲು?
ಬೆಳಗ್ಗೆ 6:30 7 ಗಂಟೆಗೆ ಓಪನ್ ಆಗುತ್ತೆ ಸರ್.
ಬೆಳಿಗ್ಗೆ 6:30 7 ಗಂಟೆ. ಸಂಡೇ ಸ್ಪೆಷಲ್ ಏನಾದರೂ ಇರುತ್ತಾ ಸರ್?
ಸಂಡೇ ಸರ್ ಹೊಸ ಸಿಗುತ್ತೆ ಸರ್, ಹೊಸ ಸಿಗುತ್ತೆ, ಒತ್ತು ಸಾವಿಗೆ, ಮಲ್ಲಿಗೆ ಇಡ್ಲಿ, ಬೋಟಿ, ಕಾಳುಗೊಜ್ಜು, ನೀರು ದೋಸೆ ಎಲ್ಲ ಸಿಗುತ್ತೆ.
ಏನ್ ಸರ್? ಹೊತ್ತು ಸಾವಿಗೆ? ಹಾ ಸರ್. ಮತ್ತೆ ಕಾಲ್ ಸೂಪ್ ಎಲ್ಲ
ಕಾಲ್ ಸೂಪ್ ಡೈಲಿ ಸಿಗುತ್ತೆ ಸರ್, ಡೈಲಿ ಸಿಗುತ್ತೆ ಕಾಲ್ ಸೂಪ್
ಬೇರೆ ಎಲ್ಲೆಲ್ಲಿದೆ ಸರ್?
ಸರ್. ನಮ್ಮ ಸೈಡ್ ಹುಡುಗರೆಲ್ಲ ಸೇರಿ ಮಾಡೋರೆ ಸರ್ ತುಂಬಾ ಕಡೆ. ಆದ್ರೆ ನಮ್ಮ ಓನರ್ ಅಂತ ಮಾಡಿರೋದು ಇದೆ ಫಸ್ಟ್ ಬ್ರಾಂಚ್ ಸರ್.
ಓಕೆ ಓಕೆ.
ನಮ್ಮ ಬ್ರಾಂಚು ಇನ್ನೂ 3-4 ಕಡೆ ಇದೆ ಸರ್.
ಇವಾಗ ರಾಜಣ್ಣ ಮಿಲಿಟರಿ ಹೋಟೆಲ್ದು ಸ್ಪೆಷಲ್ ಅಂದ್ರೆ ಯಾವ ಐಟಮ್ ಸ್ಪೆಷಲ್ ಸರ್ ಇಲ್ಲಿ?
ಸರ್ ನಲ್ಲಿ ಮೂಳೆ ಇದೆ, ತಲೆ ಮಾಂಸ ಇದೆ, ಮಟನ್ ಕುರ್ಮಾ, ಮಟನ್ ಚಾಪ್ಸು, ಬೋಟಿ, ಮಟನ್ ಲಿವರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತು ರಾಜಣ್ಣ ಮಿಲಿಟರಿ ಹೋಟೆಲ್ ಸ್ಪೆಷಲ್ ಏನ್ ಸರ್?
ಸರ್ ನಾವು ಡೈಲಿ ಸಿಗುತ್ತೆ ಸರ್. ಬೆಳಗ್ಗೆ 7 ಗಂಟೆಯಿಂದ ಬೆಳಗ್ಗೆ ಟಿಫನ್ಗೆ ಚಿಕನ್ ಬಿರಿಯಾನಿ ನೋಡಿ, ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿ ಆಗೈತೆ.
ಬೆಳಿಗ್ಗೆ 7 ಗಂಟೆಗೆ ನೀವು ಟಿಫನ್ಗೆ ಚಿಕನ್ ಬಿರಿಯಾನಿ ರೆಡಿ ಮಾಡ್ತೀರಾ?
ಚಿಕನ್ ಚಿಕನ್ ದಮ್ ಬಿರಿಯಾನಿ ರೆಡಿ ಆಗೈತೆ. ಮಲ್ಲಿಗೆ ಇಡ್ಲಿ ಇರುತ್ತೆ, ತಟ್ಟೆ ಇಡ್ಲಿ ಇರುತ್ತೆ, ಬಿಸಿ ದೋಸೆ ಸಿಗುತ್ತೆ, ತಲೆ ಮಾಂಸ, ಬೋಟಿ, ಕೈ ಮೇಲೆ ಟಿಫನ್ಗೆ ಸಿಗುತ್ತೆ ಸರ್.
ಓಕೆ ಸರ್, ಇದು ಯಾವ್ದು ಏನ್ ಸರ್ ಬಿರಿಯಾನಿ ಹೆಸರು?
11 ಗಂಟೆ ಸರ್ ಚಿಕನ್ ನಾಟಿ ಕೋಳಿ ಚಿಕನ್ ದಮ್ ಬಿರಿಯಾನಿ ಸರ್ ಇದು.
ಚಿಕನ್ ದಮ್ ಬಿರಿಯಾನಿ.
ಹಾಂ ಸರ್, ದಮ್ ಬಿರಿಯಾನಿ, ನಾಟಿ ಸ್ಟೈಲ್ ಬಿರಿಯಾನಿ ಸರ್, ರಾಜಣ್ಣ ಹೋಟ್ಲು.
ಓಕೆ, ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿನಾ ಸರ್?
ಹಾಂ ಸರ್.
ಏನ್ ಪ್ರೈಸ್ ಅಲ್ಲಿ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್ 130 ಸರ್, 130 ಇಲ್ಲೇ ಆದರೆ ಪಾರ್ಸಲ್ ಆದರೆ 135 ಇರುತ್ತೆ ಸರ್.
ಓಕೆ.
ಸಂಡೇ ಬಂದರೆ ಸಾಕು ಸ್ನೇಹಿತರೆ, ಬೆಳಗ್ಗೆ ಎದ್ದು ಯಾವಾಗ ಕಾಲು ಸೂಪ್ ಕುಡಿತೀವೋ ಇಡ್ಲಿ ಜೊತೆ ಅಂತ ಕಾಯ್ತಾ ಇರ್ತೀವಿ. ಆವಾಗ ಒಂದು ಸರಿ ರಾಜಣ್ಣ ಮಿಲ್ಟ್ರಿ ಹೋಟ್ಲಿಗೆ ಬಂದು ಇಡ್ಲಿ ಜೊತೆ ಕಾಲು ಸೂಪ್ ತಿಂದರೆ ಸ್ನೇಹಿತರೆ ಸಖತ್ತಾಗಿರುತ್ತೆ ಅಂತೀನಿ. ಒಂದ್ಸರಿ ಬಂದು ನೀವು ಕೂಡ ಕಾಲ್ ಸೂಪ್ನ ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಕಾಲ್ ಸೂಪ್ ಮಾತ್ರ ಎಳೆ ಕಾಲಿದೆ, ಸಖತ್ತಾಗಿದೆ. ಒಂದ್ಸರಿ ಬಂದು ಟೇಸ್ಟ್ ಮಾಡಿ, ನಿಮ್ಗೆ ಹೇಗೆ ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇನ್ನೊಂದು ಸರಿ ಹೇಳ್ತಿದ್ದೀನಿ, ಇದು ಅಡ್ರೆಸ್ ಬಂದು ರಾಜ್ಕುಮಾರ್ ಸಮಾಧಿ ಆಪೋಸಿಟ್ ರೋಡಲ್ಲಿ ಸ್ವಲ್ಪ ಮುಂದೆ ಬಂದರೆ ನಿಮಗೆ ರಾಜನ ಮಿಲ್ಟ್ರಿ ಹೋಟ್ಲ್ ಅಂತ ಕಾಣಿಸುತ್ತೆ. ಬಂದು ವಿಸಿಟ್ ಮಾಡಿ. ಇದು ಆನ್ಲೈನ್ ಕೂಡ ಅವೈಲೇಬಲ್ ಇರ್ಬೋದು ಸ್ನೇಹಿತರೆ, ನನಗೆ ಗೊತ್ತಿಲ್ಲ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ ಹೇಳಿ ಸ್ನೇಹಿತರೆ.